ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮದುವೆ ಶೈಲಿಯಲ್ಲಿ ಮಾಡೋ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಶಾವಿಗೆ ಪಾಯಸ ಮಾಡೋದಕ್ಕೆ ಏನೇನು ಬಳಸ್ತಿದ್ದೀನಿ ಅಂತ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು. ಸೊ ಶಾವಿಗೆ ತೊಗೊಂಡಿದ್ದೀನಿ ನಾನು. ಇದನ್ನು ಜಡೆ ಶಾವಿಗೆ ಅಂತಾರೆ. ಸೊ ಇದು ದಾವಣಗೆರೆ ಸೈಡೆಲ್ಲ ಸಿಗುತ್ತೆ. ಇದಕ್ಕೆ ನಾನು ಕೇಸರಿನ ಸ್ವಲ್ಪ ನೆನೆಸಿಟ್ಟಿದ್ದೀನಿ, ಹಾಗೆ ದ್ರಾಕ್ಷಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಇಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ಒಂದೆರಡು ಸ್ಪೂನಷ್ಟು ತುಪ್ಪ, ಏಲಕ್ಕಿ ಪೌಡರು, ಹಾಗೆ ಒಂದು ಬಟ್ಲಷ್ಟು ಹಾಲು. ಇಲ್ಲಿ ಏನಕ್ಕೆ ದ್ರಾಕ್ಷಿನ ನೆನೆಸಿಟ್ಟಿದ್ದೀನಿ ಅಂದರೆ, ನೀವು ನೋಡ್ತಾ ಇರ್ಬೋದು, ದ್ರಾಕ್ಷಿನ ತೊಳೆದ್ರೆ ನೋಡಿ ಎಷ್ಟು ಗಲೀಜು ಬರ್ತಾದೆ ಅಂತ. ದ್ರಾಕ್ಷಿ ಕೆಡಬಾರ್ದು ಅಂದ್ಬಿಟ್ಟು ಅವರು ಪೌಡರ್ ಹಾಕಿರ್ತಾರೆ, ಸೊ ಕೆಮಿಕಲ್ ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ದ್ರಾಕ್ಷಿನ ಯಾವಾಗಲೂ ತೊಳೆದು ಬಿಟ್ಟು ಬಳಸಬೇಕು. ಈಗ ನಾನು ಒಂದು ಬಾಣಲಿಯಲ್ಲಿ ತುಪ್ಪನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಏನು ದ್ರಾಕ್ಷಿನ ತೊಳೆದಿಟ್ಕೊಂಡಿದ್ದೆ, ಸೊ ಅದನ್ನು ಹಿಂಡಬೇಕು. ಯಾಕಂದರೆ ನೀರಿನ ಅಂಶ ಇರುತ್ತೆ, ನೀರಿನ ಅಂಶ ಇರೋ ಥರನೇ ಹಾಗೆ ಹಾಕಬಾರ್ದು. ದ್ರಾಕ್ಷಿ ಜೊತೆಗೆ ಸ್ವಲ್ಪ ಗೋಡಂಬಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ತುಪ್ಪದಲ್ಲೇ. ಇದು ಎರಡು ನಿಮಿಷ ಫ್ರೈ ಆದಮೇಲೆ ಸೊ ಇದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇದಕ್ಕೇ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮತ್ತು ಶಾವಿಗೆನ ಅದರಲ್ಲಿ ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೋಬೇಕಾಗತ್ತೆ. ನಾನು ಫಸ್ಟಿಗೆ ಶಾವಿಗೆ ಹಾಕಬೇಕಾದ್ರೆ ಸೊ ಉದ್ದ ಇರೋ ಶಾವಿಗೆನೇ ಹಾಕಿದ್ದೆ. ಸೊ ನೋಡ್ತಾ ಇರ್ಬೋದು, ಅದನ್ನು ಬಿಸಿ ಮಾಡ್ತಾ ಶಾವಿಗೆ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ಟಾಗಿದೆ. ಈಗ ಶಾವಿಗೆ ಹುರಿದಿದ್ದಾಗಿದೆ. ಸೊ ಈಗ ಇದನ್ನು ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಒಂದು ಲೋಟದಷ್ಟು ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಬಿಸಿಗೆ ಇಟ್ಕೊಂಡು ಹಾಲು ಬಿಸಿ ಆದಮೇಲೆ ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ಶಾವಿಗೆ, ಸೊ ಅದನ್ನು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಆದರೂ ಶಾವಿಗೆನ ಬೇಯಿಸ್ಬೇಕಾಗತ್ತೆ ಹಾಲಲ್ಲಿ. ನೀವು ಗಟ್ಟಿ ಶಾವಿಗೆ, ಪ್ಯಾಕೆಟ್ ಶಾವಿಗೆ ಬಳಸಿದ್ರೆ ಅದು ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದಕ್ಕೆ. ಈ ಥರ ಶಾವಿಗೆ ಆದರೆ ಸೊ ನಿಮಗೆ ತುಂಬ ಲೇಟ್ ಆಗಲ್ಲ, ಒಂದು ಹತ್ತು ನಿಮಿಷಕ್ಕೆ ಇದು ಬೆಂದ್ಬಿಡುತ್ತೆ ಶಾವಿಗೆ.
ಶಾವಿಗೆ ಎಲ್ಲ ಬೆಂದಿದೆ. ಸೊ ಈಗ ನಾವು ಶಾವಿಗೆ ಬೆಂದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಿಂಗೆ ಕಟ್ಟಾದರೆ ಸೊ ಕಟ್ಟಾಗೋಷ್ಟು ಇದ್ದರೆ ಸಾಕು ಬೆಂದರೆ. ಸೊ ಈಗ ಇದಕ್ಕೆ ನಾನು ಅರ್ಧ ಬೌಲಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸೊ ಜಾಸ್ತಿ ಸ್ವೀಟನ್ನು ನೀವು ಬಳಸಲ್ಲ ಅನ್ನೋದಾದರೆ ಸೊ ಒಂದು ಸ್ವಲ್ಪನ ಪ್ರಮಾಣದಲ್ಲಿ ಸ್ವೀಟನ್ನು ಬಳಸಿ. ಸೊ ನಾನು ಒಂದು ಲೋಟ ಅಷ್ಟು ಹಾಲು ಹಾಕಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಒಂದು ಅರ್ಧ ಲೋಟದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡರು, ಹಾಗೆ ಕೇಸರಿನ ಹಾಕಿದ್ದೀನಿ, ನೀರಲ್ಲಿ ನೆನೆಸಿಟ್ಟಿದ್ದೆ. ಈಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಗೆ ಹಾಕ್ತಾ ಇಲ್ಲ. ಸೊ ನೀವು ಹಾಗೆ ಹಾಕಿದ್ರೆ ಗಂಟು ಗಂಟು ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ತೆಳುವಾಗಿ ಕಲಿಸ್ಕೊಂಡು ಸೊ ಇದಕ್ಕೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈಗ ನೀವು ಡ್ರೈ ಫ್ರೂಟ್ಸ್ ಪೌಡರ್ ಇಲ್ಲ ಅಂದರೆ ಬಾದಾಮ್ ಪೌಡರ್ನ ನೀವು ಹಾಕ್ಬೋದು. ಮದುವೆ ಮನೇಲೆಲ್ಲ ಬಾದಾಮ್ ಪೌಡರ್ನ ಹಾಕ್ತಾರೆ. ಸೊ ಇಲ್ಲ ಅಂದರೆ ನೀವು ಕಂಡೆನ್ಸ್ಡ್ ಮಿಲ್ಕ್ ಬರುತ್ತೆ. ಸೊ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಸಕ್ಕರೆ ಬಳಸ್ದಲೇ ಸೊ ನೀವು ಕಂಡೆನ್ಸ್ಡ್ ಮಿಲ್ಕ್ ಸಹ ಹಾಕ್ಬೋದು. ಬಾದಾಮ್ ಪೌಡರ್ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾನು ಶಾವಿಗೆ ಪಾಯಸಕ್ಕೆ ಕೊನೆಗೆ ಡ್ರೈ ಫ್ರೂಟ್ಸ್ ಏನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ, ಸೊ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನೀವು ಬರೇ ಹಾಲಲ್ಲೇ ಮಾಡಿದ್ರೆ ಸೊ ನಿಮಗೆ ಹಾಲು ಒಂದು ಕಡೆಗೆ, ಶಾವಿಗೆ ಒಂದು ಕಡೆಗೆ, ಶಾವಿಗೆ ಪಾಯಸ ಒಂದು ಕಡೆಗೆ ನಂಗೆ ಆಗ್ಬಿಡುತ್ತೆ. ಸೊ ಈ ಥರ dry fruits powder, condensed milk ಅಥವಾ ಬಾದಾಮ್ ಪೌಡರ್ ಹಾಕೋದ್ರಿಂದ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ನಾನು ಮಾಡಿರೋ ಶಾವಿಗೆ ಪಾಯಸ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.